ಯಾಕಂದ್ರೆ ಇದಕ್ಕೆ ಪ್ಯೂರ್ ಮುಧೋಳ್ ಅಂತ ಹೇಳ್ತಿರ್ತಾರೆ.
ಹಾಂ
ಹಾಂ, ಈ ಥರ ಪ್ಯೂರ್ ಕ್ವಾಲಿಟಿ ಮರಿ ಇಪ್ಪತ್ತು ಸಾವಿರ ತನಕ ಮಾರ್ತತ್ರಿ. ಮತ್ತು ಎಲ್ಲಾದರೂ ಕಲರ್ದಾಗ ತೋಟದಲ್ಲಿ ಸಾಕಿದ್ರೆ, ಎಲ್ಲಿ ಸಾಕಿದ್ರು ಮನೆಯಲ್ಲಿ ಓಡಾಡ್ಕೋತಿದ್ರೆ ಗಲೀಜಾಗಂಗಿಲ್ಲ.
ಹ್ಞೂ ಹ್ಞೂ
ಇದು ವೈಟ್. ಇದ್ರ ಬೀಜ ನೋಡ್ರಿ, ಈಗ ಒಂದು ಅಡಿಕೆ ಅಷ್ಟಿಟ್ಟು ಅದಾವ, ಸಣ್ಣ ಇಷ್ಟಿಟ್ಟ ಎಂಟು ತಿಂಗಳು ಮರಿ ರೀ ಇದು.
ಹಾಂ ಹಾಂ
ಇವು ಕಡಿದು ಪಿಡಿದು ಏನು ಮಾಡಂಗೇ ಇಲ್ರಿ. ಯಾಕಂದ್ರೆ ನಮ್ಮ ಮನಿ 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 ಮಕ್ಕಳು ಅನ್ನೋದು ಗೊತ್ತಾಗ್ಬಿಡ್ತಾವ್ರಿ ಅವಕ್ಕೆ.
ಹ್ಞೂ ಹ್ಞೂ
ಗೊತ್ತಾತಂದ್ರೆ ಯಾರಿಗೀ ಕಚ್ಚಾಕತ್ತೆ ಹೋಗಂಗಿಲ್ರಿ.
ಹ್ಞೂ
ಅದನ್ನ ಹಿಡ್ಕೊಮ್ಮಿ. I ಅವು ಏ ಪುಟ್ಟಿ ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಪುಟ್ಟಿ
ಪಿಡ್ಪಿ ಇಂಜೆಕ್ಷನ್ ಅಂತ ಎಲ್ಲ ಹಾಕಿವ್ರಿ. ಇವು ಎರಡು ಮೇಲ್ಗಳು ಏನೈತ್ರಿ, ಇದಕ್ಕೆ ದಿಲ್ಲಿ ಹೊಂಟಾವ್ರಿ, ಇವತ್ತ ಹೊಂಟಾವ್ರಿ, ಸೇಲ್ ಆಗ್ಯಾವ್ರಿ.
ಸೇಲ್ ಆಗ್ಯಾವನ್ರಿ?
ವಾಪಸ್ ಚ ಚಲೋ ಆಗ್ಯಾವ ಅಂತೇಳಿ ವಾಪಸ್ ಅವರ ಬಂದು ಮತ್ತು ನಾಲ್ಕು ಮರಿ ತೊಗೊಂಡು ಹೋದ್ರಿ, ವಾಪಸ್ ಬಂದ್ರಿ ನಮ್ಮ ಕಡೆ ರೀ.
ಹ್ಞೂ.
ಹಾಂ ಹಾಂ ಅಲ್ಲಿ ವಾತಾವರಣ
ಅಲ್ಲಿ ವಾತಾವರಣ ಕೊಂದ್ಕೊಂಡು ಅವರು ಒಂದಿಷ್ಟು ನಾಯಿಗಳು ಸಾಕಿ.
ನಿಮ್ಮ ಪ್ರಕಾರ ನಮ್ಮ ಮುಧೋಳ್ ನಾಯಿ ಅಂದ್ರೆ ಯಾವ ಥರ ಇರ್ತೈತ್ರಿ, ಯಾವ ಥರ ಇಲ್ಲ ಅಂತ ನಿಮಗೆ ಒಂದ್ ಸ್ವಲ್ಪ ತೋರಿಸ್ಕೊಡ್ತೀರಾ ಈಗ?
ಹಾಂ ಸರ್.
ಹಾಂ
I ಇದು ಪ್ಯೂರ್ ಮುಧೋಳ್ರಿ ಇದು.
ಹಾಂ
ಇದ್ರದ್ದು ಇದು ಬಾಲ ಈ ಥರ ಇರ್ತತ್ರಿ.
ಹಾಂ ಹಾಂ
ಇದ್ರ ಮಕ ನೋಡ್ರಿ,
ಹಾಂ
ಇದು ಹೆಣ್ಣು ಮರಿ ರೀ. ಅಂದ್ರೆ ಹೆಣ್ಣು ಎರಡು ವರ್ಷ ಆಯ್ತು ಅದಕ್ಕೆ, ಎರಡರಿಂದ ಮೂರು ವರ್ಷ ಆಯಿತು.
ಹಾಂ ಹಾಂ ಹಾಂ
ಈ ಥರ ಕ್ವಾಲಿಟಿ ಇರ್ತೈತೆ ರೀ. ಹಾಂ, ಯಾಕಂದ್ರೆ ಇದಕ್ಕೆ ಪ್ಯೂರ್ ಮುಧೋಳ್ ಅಂತ ಹೇಳ್ತಿರ್ತಾರೆ.
ಹಾಂ
ಹಾಂ, ಈ ಥರ ಪ್ಯೂರ್ ಕ್ವಾಲಿಟಿ ಮರಿ ಇಪ್ಪತ್ತು ಸಾವಿರ ತನಕ ಮಾರ್ತತ್ರಿ, ಹದಿನೆಂಟರಿಂದ ಇಪ್ಪತ್ತು ಸಾವಿರಕ್ಕೆ ಮಾರ್ತತ್ರಿ.
ಹಾಂ ಹಾಂ
ಇದು ಬ್ರಿಂಡಲ್ ಅಂತೇಳ್ರಿ, ಹುಲಿಪಟ್ಟಿ.
ಹಾಂ ಹಾಂ
ಇದಕ್ಕೆ ಬೇಡಿಕೆ ಜಾಸ್ತಿ ರೀ.
ಹಾಂ
ಯಾಕಂದ್ರೆ ಈ ಕಲರ್ ಯಾವಾಗೂ ಡೌನ್ ಇರಂಗಿಲ್ಲ.
ಹ್ಞೂ ಹ್ಞೂ
ಹಾಂ, ತುಮಾರ ಚೆನ್ನಾಗಿರ್ತೈತಿ ಹುಲಿ ಪ ಹುಲಿ ಥರ. ಇದು ಇದು ಮಮ್ಮಿ ಇಪ್ಪತ್ತು ಸಾವಿರ ತನಕ ಮಾರ್ತೈತಿ ರೀ.
ಹ್ಞೂ
ಅಪ್ಪ ಅಮ್ಮ ಒಳ್ಳೆ ಇದ್ದು ಅಂದ್ರೆ ಇದು ಒಳ್ಳೇದೈತಿ.
ಹ್ಞೂ
ಇದ್ರ ಅಮ್ಮನೂ ಒಳ್ಳೇದಿತ್ತಂದ್ರೆ ಇದು ಒಳ್ಳೆ ರೇಟ್ಲೆ ಮಾರೇ ಮಾರ್ತೈತಿ ರೀ.
ಹ್ಞೂ
ಒಬ್ಬೊಬ್ರು ಗ್ರೇಹೌಂಡ್ ಕ್ರಾಸಿಂಗ್ ಇರ್ತಾವೆ ಬ್ರಿಂಡಲ್ ಮರಿಗಳು, ಅವನ್ನ ಏಳು ಸಾವಿರದಾಗ ಕೊಟ್ಟಿರ್ತಾರೆ ಅವ್ರು.
ಹ್ಞೂ ಹ್ಞೂ
ವೆಂಕಣ್ಣವ್ರು ಏಳು ಸಾವಿರದಾಗ ಕೊಟ್ಟಾರ, ನೀವು ಹುಲಿಪಟ್ಟಿ ಮರಿಗಳು ಜಾಸ್ತಿ ರೇಟ್ ಹೇಳ್ತೀರಿ ಅಂತ ಕೇಳ್ತಾರೆ ಜನ ನಮ್ಮನ್ನು.
ಹ್ಞೂ ಹ್ಞೂ
ಇವು ಒಳ್ಳೆ ಕ್ವಾಲಿಟಿ ಇರ್ತಾವೆ. ಇದು ತಳಿ ಎಷ್ಟು ಇರ್ತೈತೆ ಆ ತಳಿ ಮೇಲೆ ನಾವು ಮರಿಗಳು ಕೊ ಸೇಲ್ ಕೊಡ್ತಿರ್ತೀವಿ ಸರ್.
ಹ್ಞೂ
ಇದು ಹುಲಿಪಟ್ಟಿ ಅಂದ್ರೆ ಇದು ಕಂಟಿನ್ಯೂ ಇರೋ ತನಕ ಇದಕ್ಕೆ ಸ್ಕಿನ್ನೂ ಕಮ್ಮಿ ರೀ, ಅಲರ್ಜಿನ ಆಗಂಗಿಲ್ಲ.
ಹ್ಞೂ
ಮತ್ತು ಎಲ್ಲಾದರೂ ಕಲರ್ದಾಗ ತೋಟದಲ್ಲಿ ಸಾಕಿದ್ರೆ, ಎಲ್ಲಿ ಸಾಕಿದ್ರು ಮನೆಯಲ್ಲಿ ಓಡಾಡ್ಕೋತಿದ್ರೆ ಗಲೀಜಾಗಂಗಿಲ್ಲ.
ಹ್ಞೂ ಹ್ಞೂ
ಇದು ವೈಟ್ ಯಾವಾಗ ಒಂದು ಸ್ವಲ್ಪ ಗಲೀಜು ಕಾಣುತ್ತೆ. ಮನೆಯಲ್ಲಿ ತೋ ಸಾಕಾಕ ಪ್ರೀತಿಯಿಂದ ನೋಡ್ಕೋಕ ವೈಟ್ ಚಲೋ.
ಹಾಂ ಹಾಂ
ಬಿಂಡಲ್ ನಾಯಿನ ಏನೈತಿ, ಹೊಲ ಗದ್ದೆಗಳ ಒಳಗೆ ಓಡಾಡ್ಕೋತಿರ್ತೈತಲ್ಲ, ಇದು ಒಂದು ಸಲ ಮಣ್ಣು ಏನಾರು ಹತ್ತಿರ ಗಲೀಜು ಕಾಣುತ್ತೆ.
ಹಾಂ ಹ್ಞೂ
ಇದೇನೈತಿ ಕಲರ್ದಲ್ಲಿ ಬ್ರೌನು ಬ್ಲ್ಯಾಕು ಬಿಂಡಲ್ ಬರ್ತಾವಲ್ಲ, ಏನೂ ಥರ ಕಾಣಂಗಿಲ್ಲ ಇವು.
ಹ್ಞೂ ಹ್ಞೂ ಹ್ಞೂ
ಇದು ಹುಲಿಪಟ್ಟಿ ಅಂತ ಹೇಳ್ರಿ ಇದು.
ಹಾಂ, ಹುಲಿ ಕೊಟ್ಟು
ಹಾಂ, ಇದು ಎಂಟು ತಿಂಗಳು ಮರಿ ಐತ್ರಿ ಇದು.
ಎಂಟು ತಿಂಗಳು ಮರಿ ಏನ್ರಿ?
ಹಾಂ, ಎಂಟು ತಿಂಗಳು ಮರಿ ರೀ ಸದ್ಯಕ್ಕೆ ಇದು.
ಹಾಂ
ಇನ್ನೊಂದು ಹೈಟ್ ಭಾಳ ಬೆಳಿತೈತ್ರಿ.
ಹಾಂ
ಈಗ ಇದ್ರ ಬೀಜ ನೋಡ್ರಿ, ಈಗ ಒಂದು ಅಡಿಕೆ ಅಷ್ಟಿಟ್ಟು ಅದಾವ ಸಣ್ಣ ಇಷ್ಟಿಟ್ಟ.
ಹಾಂ ಹಾಂ
ಎಂಟು ತಿಂಗಳು ಮರಿ ರೀ ಇದು. ಏಳು ಮುಗಿದು ಎಂಟರಾಗ ಈಗ ಬಿದ್ದತ್ರಿ ಇದಕ್ಕೆ.
ಹಾಂ
ಹುಲಿಪಟ್ಟಿ ಅಂದ್ರೆ ಈ ಥರ ಬರ್ತೈತ್ರಿ ಮರಿಗಳು.
ಹಾಂ
ಒಳ್ಳೆ ಕ್ವಾಲಿಟಿ ರೀ ಇದು. ಶೋ ಕ್ವಾಲಿಟಿ, ಶೋನು ಮಾಡ್ಬೋದು.
ಹಾಂ.
ನಾವು ಪ್ರೀತಿಗೆ ಇಲ್ಲನ ಪ್ರೀತಿ ಮನೆಗೆ ತೋಟಕ್ಕಂತ ಸಾಕ್ತಂದ್ರೆ ತೋಟಕ್ಕೆ ಮನೆಗೆ ಅಂತ ಸಾಕ್ಬೋದು ಸರ್ ಇದನ್ನು.
ಈಗ ಬ್ರೀಡಿಂಗ್ ಮಾಡ್ಸಕಂತ ಹೊರಗ್ಲಿಂದ ಬರ್ತಾರಲ್ರಿ, ಮಾಡಿಕೊಡ್ತೀರಾ ನೀವು?
ಕ್ರಾಸಿಂಗ್ ಬಾ ಮಾಡಿ ಕೊಡ್ತೀವಿ ರೀ.
ಹಾಂ, ಮಾಡಿಕೊಡ್ತೀರ.
ಒಬ್ಬೊಬ್ಬರ ಪುನಾ, ಬಾಂಬೆ, ಶಿರ್ಡಿ, ಧಾರವಾಡ, ಹುಬ್ಳಿಯಿಂದ ಬರ್ತಾರೆ.
ಹಾಂ ಹಾಂ ಹ್ಞೂ.
ದೂರಿನವ್ರು ಬರೋರಿಗೆ ಎಂಟು ಸಾವಿರ ರೂಪಾಯಿ ತೊಗೊಂಡು ಕ್ರಾಸಿಂಗ್ ಮಾಡಿ ಕೊಡ್ತೀವಿ ರೀ.
ಒಂದು ಬಾರಿ ರೀ?
ಒಂದು ಸಾರಿ ಕ್ರಾಸಿಂಗ್ ಮಾಡಿದ್ರೆ ಎಂಟು ಸಾವಿರ ರೂಪಾಯಿ ತೊಗೋತೀವಿ ರೀ.
ಹಾಂ
ಒಂದು ಸಾರಿ ಕ್ರಾಸಿಂಗ್ ಮಾಡಿಸ್ಕೊಂಡು ಹೋಗಿ ಬಿಡ್ತಾರೆ ಅವ್ರು.
ಹಾಂ. ಎಷ್ಟು ತಿಂಗಳು ಕನ್ಫರ್ಮ್ ಆಗುತ್ತೆ?
ಎರಡು ತಿಂಗ್ಳದಾಗ ಮರಿ ಹಾಕ್ತತ್ರಿ ರೀ. ಅಂದ್ರೆ ಒಂದು ತಿಂಗ್ಳಿಗೆ ಕನ್ಫರ್ಮ್ ತೋರ್ಸಕ್ಕೆ ಸ್ಟಾರ್ಟ್ ಮಾಡ್ತತ್ರಿ ನಾ ಇದು. ಒಂದು ತಿಂಗ್ಳು ತೋರಿಸಿದೆ ಅಂದ್ರೆ ಅದು ನಲ್ವತ್ತು ದಿವ್ಸ ಪೂರ ಕನ್ ಏಯ್ ಯಾಕೋ ಹಾಂ ಹ್ಞೂ ಗಪ್ ಹ್ಞೂ ಚೆನ್ನಾಗಿ.
ಹಾಂ.
ಅಂದ್ರೆ ಒಂದು ತಿಂಗಳಿಗೆ ಅಂದ್ರೆ ಮೂವತ್ತೈದು ದಿವ್ಸಕ್ಕೆ ಆಕಾರ ಕಂಡು ಬಿಡ್ತೈತಿ ರೀ. ಗಪ್ಪಿರ್ಲ. ಒಂದು ತಿಂಗಳಿಗೆಲ್ಲ ಕಾಣಕ್ಕೆ ಸ್ಟಾರ್ಟ್ ಮಾಡ್ತಾವ್ರಿ.
ಹ್ಞೂ
ಹ್ಞೂ ಅವ್ರಿಗೆ ಮರಿ ಹಾಕಿದ್ದೀನಿ. ಇಲ್ಲಿ ನಮ್ಮ ಲೋಕಲ್ದಾಗ ರೈತರ ಕಡೆಯನ್ನ ದುಡ್ಡು ಇಸ್ಕೊಂಗಿಲ್ಲ ರೀ ನಾವು, ಮರಿ ಇಸ್ಕೋತೀವಿ ರೀ.
ಹ್ಞೂ
ಈಗ ನೋಡ್ರಿ, ಈಗ ಇಷ್ಟು ಸಣ್ಣ ಮಕ್ಕಳುಗಳು ಮನ್ಯಾಗ ಆಡ್ತಿರ್ತಾವ್ರಿ.
ಹ್ಞೂ ಹ್ಞೂ
ಆಡಿದ್ರು ಈ ಅದನ್ನ ಮುಟ್ಟುವ ನಾಯಿ ಈಗ ಕಡಿದು ಪಿಡಿದು ಏನು ಮಾಡಂಗೇ ಇಲ್ರಿ.
ಹ್ಞೂ
ಯಾಕಂದ್ರೆ ನಮ್ಮ ಮನೆ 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 ಮಕ್ಕಳು ಗೊತ್ತಾಗ್ಬಿಡ್ತಾವ್ರಿ ಅವಕ್ಕೆ.
ಹ್ಞೂ ಹ್ಞೂ
ಗೊತ್ತಾತಂದ್ರೆ ಯಾರಿಗೀ ಕಚ್ಚಾಕತ್ತೆ ಹೋಗಂಗಿಲ್ರಿ.
ಹ್ಞೂ.
ಅದನ್ನ ಹಿಡ್ಕೊಮ್ಮಿ. I ಔ ಏ ಪುಟ್ಟಿ, ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಪುಟ್ಟಿ. ಇದು.
ಏ
ಹ್ಞೂ
ಒಂದು ಮಾಸ್ಕ್ ಹಾಕ್ಲೇನ್ರಿ ಬೇಕಾರೆ.
ಹ್ಞೂ.
ಪಿ ಪಿ ಇಂಜೆಕ್ಷನ್ ಅಂತ ಎಲ್ಲ ಹಾಕಿವ್ರಿ. ಇವು ಎರಡು ಮೇಲ್ಗಳು ಏನೈತ್ರಿ, ಇದಕ್ಕೆ ದಿಲ್ಲಿ ಹೊಂಟಾವ್ರಿ, ಇವತ್ತು ಹೊಂಟಾವ್ರಿ, ಸೇಲ್ ಆಗ್ಯಾವ್ರಿ.
ಸೇಲ್ ಆಗ್ಯಾವನ್ರಿ? ಹಾಂ ಹಾಂ
ಏನು ಕಿಮ್ಮತ್ತು ಆಗ್ಯಾವ ರೀ?
ಈಗ ಅವ ಹದಿನಾಲ್ಕು ಸಾವಿರ ರೂಪಾಯಿ ಒಂದೊಂದು ಮರಿ ಆಗ್ಯಾವ್ರಿ ಅವು.
ಹಾಂ. ಇನ್ನೂ ಎಷ್ಟು ಉಳ್ದಾವ್ರಿ? ಒಂದು ವೇಳೆ ಬೇಕಂದವ್ರ?
ಬೇಕಂದ್ರೆ ಈಗ ಮತ್ತೆ ಆಲ್ರೆಡಿ ಒಂದು ಮೂರು ನಾಲ್ಕು ನಾಯಿ ಮರಿ ಹಾಕ್ಯಾವ್ರಿ ನಮ್ಮೂರಿ.
ಹಾಂ ಹಾಂ.
ಅವು ಸಿಗ್ತಾವ್ರಿ.
ಹ್ಞೂ
ಕಲರ್ದಾಗ ಸಿಗ್ತಾವ್ರಿ, ವೈಟ್ ಸಿಗ್ತತ್ರಿ, ಬ್ಲ್ಯಾಕ್ ಸಿಗ್ತಾವ್ರಿ, ಬೆಂಡಲ್ ಸಿಗ್ತತ್ರಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಥರ ನಮ್ಮ ಕಡೆ ಯಾವ ಕಲರ್ ಅವರು ಕಾಲ್ ಮಾಡಿದ ಕೇಳಿದಾಗ ಯಾವ ಥರ ಕಲರ್ ಅದಾವಲ್ಲ, ಇಮಿಡಿಯೇಟ್ಲಿ ಆ ಕಲರ್ ಹಾಕಿರ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ.
ನಾವು ಹಳೆ ಫೋಟೋ ಹಾಕಿ ತೋರಿಸೋದು ಈ ಥರ ಮಾಡಂಗಿಲ್ಲ ರೀ. ಆಲ್ರೆಡಿ ನಮ್ಮ ಕಡೆ ಯಾವ ರೆಡಿ ಇರ್ತಾವಲ್ಲ ಆ ಪಪ್ಪಿ ಇದು ಪಪ್ಪಿ ಐತೆ ನೋಡ್ರಿ ಅಂತ ಹೇಳಿರ್ತೀವಿ ರೀ.
ಹಾಂ ಹಾಂ. ಹಾಂ
ಒಬ್ಬೊಬ್ಬರ ಎಂಟು ದಿವಸ ಮರಿ ಆಗಿರ್ತಾರೆ, ಆಗ ಬುಕ್ ಮಾಡಿಬಿಟ್ಟಿರ್ತಾರೆ ರೀ.
ಹಾಂ
ಇವನ್ನೆಲ್ಲ ಹತ್ತು ಹತ್ತು ದಿವ್ಸದ ಮರಿ ಇದ್ದು ರೀ, ಆಗ ಬುಕ್ ಮಾಡಿ ಇಟ್ಟಾರೆ ಅವರು ದಿಲ್ಲಿ ಅವರು.
ಹಾಂ ಹ್ಞೂ ಹ್ಞೂ ಈಗ ಸ್ವತಃ ಅವರ ಬರ್ತಾರೇನ್ರಿ? ನೀ
ಇಲ್ಲಿ ಸರ್, ಇಲ್ಲಿಂದ ಒಬ್ಬರು ಡಿಲಿವರಿ ಹೋಗಿ ಕೊಟ್ಟು ಬರ್ತಾರೆ.
ಬರ್ತಾರೆ.
ಹನ್ನೆರಡು ಸಾವಿರ ರೂಪಾಯಿ ಡಿಲಿವರಿ ಚಾರ್ಜ್ ಕೊಟ್ಟಾರೆ ರೀ ಅವ್ರು.
ಹ್ಞೂ ಹ್ಞೂ
ಇಲ್ಲಿಂದ ಒಬ್ಬ ಮನುಷ್ಯ ಅಂದ್ರೆ ಹೋಗಿ ಹೊಳ್ಳಿ ಬರಾಕ ಒಂದು ಏಳು ದಿವ್ಸ ಬೇಕು ರೀ, ಹೋಗಾಕ ಬರಾಕ ರೀ.
ಹ್ಞೂ ಹೌದು. ಹ್ಞೂ
ಅದಕ್ಕಾಗಿ ಅವ್ರ ಹನ್ನೆರಡು ಸಾವಿರ ರೂಪಾಯಿ ಡೆಲಿವರಿ ಚಾರ್ಜ್ ಕೊಟ್ಟಾರೆ ಪಾಪ ಒಬ್ಬರಿಗೆ.
ಹ್ಞೂ
ಅದನ್ನು ಹೋಗಿ ಅವರು ಮರಿ ಮುಟ್ಟಿಸೇ ವಾಪಸ್ ಬರ್ತಾರೆ.
ಹ್ಞೂ ಒಂದು ವೇಳೆ ಮರಿಗಳು ಬೇಕಾದ್ರೆ ಈಗ ನಂಬರ್ ಹೇಳಿದ್ರಲ್ಲ, ಆ ನಂಬರಿಗೆ ಫೋನ್ ಹಚ್ಚಿ.
ಹಾಂ, ಕಾಂಟ್ಯಾಕ್ಟ್ ಮಾಡಿ ಬೇಕಾದಾಗ ಬುಕ್ ಮಾಡ್ಬೋದು ಅವರು ಆಲ್ರೆಡಿ ಮರಿನ ನೋಡ್ಕೊಂಡು.
ಹ್ಞೂ ಹ್ಞೂ
ಇವು ವಿದೇಶಕ್ಕೆ ಅದು ಏನ್ರಿ ಹೋದದ್ದು ಏನು?
ಈಗ ಚ ಚೀನಾಕ್ಕೆ ಹೋಗ್ಯಾವ್ರಿ, ಚೀನಾ ಹೋಗ್ಯಾವ್ರಿ.
ಇದಾವ?
ಮತ್ತು ಹೊರದೇಶ ಕಡೆ ದೂರ ದೂರ ಹೊಕ್ಕಾವ್ರಿ, ಚೆನ್ನೈ, ಮದುರೈ ರೀ, ಅಂಕೋಲಾ ರೀ.
ಇದು ಇಂಡಿಯನ್ ಬಿಟ್ಟು.
ಇದು ನಮ್ಮ ದೇಶದಿಂದ ಇದು ರೀ ಕಲ್ಕತ್ತಾ ರೀ,
ಹ್ಞೂ.
ಹ್ಞೂ
ಒಟ್ಟು ಚೀನಾ.
ಲಕ್ನೋ ಅಂತ ಬರ್ತೈತೆ ರೀ. ಲಕ್ನೋಕ್ಕೂ ಒಂದು ಐದಾರು ನಾಯಿಗಳು ಹೋಗ್ಯಾವ ರೀ.
ಇಂಡಿಯಾದನ ರೀ? ಇಂಡಿಯಾದ ಆತ್ರಿ, ಹೊರದೇಶಕ್ಕೆ ಚೀನಾ ಚೀನಾಕ್ಕೆ ಹೋಗ್ಯಾವ.
ಹ್ಞೂ ರೀ, ಚಿ ಚೀನಾಕ್ಕೆ ಹೋಗ್ಯಾವ ರೀ, ಚೀನಾಕ್ಕೆ ಹೋಗ್ಯಾವ ರೀ. ನಾಲ್ಕು ಮರಿ ಹೋದಾವ ರೀ ಚೀನಾಕ್ಕೆ ರೀ.
ಹ್ಞೂ
ಇಲ್ಲಿಂದ ಅವರ ಖುದ್ದು ಬಂದು ತೊಗೊಂಡು ಬೆಂಗಳೂರಿಂದ ತೊಗೊಂಡು ಹೋಗ್ಯಾರ. ಫಸ್ಟ್ ಎರಡು ಇಲ್ಲಿಂದ ಕೊಟ್ಟು ಕೇಸಿದ್ದು ರೀ.
ಹಾಂ ಹಾಂ
ಅವ್ರು ಬಂದು ತೊಗೊಂಡು ಇದಕ್ಕೆ ಹೋದ್ರಿ, ಬೆಂಗಳೂರು ಇದ್ರ ಒಬ್ಬರು, ಬೆಂಗಳೂರಿಂದ ಅತ್ತಾಗ ವಿಮಾನದಾಗ ಕೊಟ್ಟು ಕಳಿಸಿದ್ರಿ.
ಹಾಂ ಹಾಂ.
ಹ್ಞೂ
ವಾಪಸ್ ಚ ಚಲೋ ಆಗ್ಯಾವ ಅಂತೇಳಿ ವಾಪಸ್ ಅವರ ಬಂದು ಮತ್ತು ನಾಲ್ಕು ಮರಿ ತೊಗೊಂಡು ಹೋದ್ರಿ, ವಾಪಸ್ ಬಂದ್ರಿ
ಮತ್ತೆ ಬಂತು.
ಹ್ಞೂ
ನಮ್ಮ ಕಡೆ ರೀ.
ಹಾಂ ಹಾಂ, ಅಲ್ಲಿ ವಾತಾವರಣ ಕೊಂಡ್ಕೊಂಡು.
ಅಲ್ಲಿ ವಾತಾವರಣಕ್ಕೆ ಹೊಂದ್ಕೊಂಡು ಅವರು ಒಂದಿಷ್ಟು ನಾಯಿಗಳು ಸಾಕ್ಯಾರಿ, ಅಲ್ಲಿ
ಹ್ಞೂ
ಹಾಂ ಹಾಂ ಹಾಂ
ಬೀಡಿಂಗ್ ಮಾಡ್ಯಾರ ಅವರು. ನಮ್ಮ ಇಂಡ್ಯಾದಾಗಿಂದನ ಹೊರಗೆ ಹೋಗಾಕಂತ ಕಿನ ಗೇಟ್ ಪಾಸ್ ಮಾಡ್ತಿರ್ತಲ್ಲ ರೀ, ಪಾಸಿಂಗ್ ಸಾಹೇಬ್ ಏನದಾರ್ತ ಅವ್ರ, ಹಾಂ ಪಾಸ್ಪೋರ್ಟ್ ಸಾಹೇಬ್ರದಾರ್ಥ ಅವರು ಫಾರ್ಮ್ ಹೌಸ್ ಐತ್ರಿ ಅವ್ರದ್ದು.
ಹಾಂ, ಪಾಸ್ಪೋರ್ಟ್. ಹಾಂ ಹಾಂ.
ಹೀಗಾಗಿ ಅವರು ಮುಧೋಳ್ ನಾಯಿನ ಬಂದು ಎರಡು ತೊಗೊಂಡಿದ್ರಿ ಡಿಲಿವರಿ. ಓ ನಮ್ಮ ವಾತಾವರಣಕ್ಕೆ ಹೊಂದ್ಕೊಂಡು ಭಾಳ ಚೆನ್ನಾಗಿದಾವೆ ಅಂಕಣ ಅಂತೇಳಿ ಬಂದು ಮತ್ತೆ ನಾಲ್ಕು ಮರಿ ತೊಗೊಂಡು ಹೋದ್ರಿ ಆಲ್ರೆಡಿ ರೀ ಅವ್ರು.
ಹ್ಞೂ
ಹ್ಞೂ ಹ್ಞೂ.
ಯಂಕಪ್ಪ ದುಂಡಪ್ಪ ನವಲಿ ಅಂತೇಳಿ ಸರ ನನ್ನ ಹೆಸರು.
ಹ್ಞೂ
ಬಾಲ್ಕೋಟ್ ಡಿಸ್ಟಿಕ್ಕು, ಮುಧೋಳ್ ತಾಲೂಕು, ಲೋಕಾಪುರ ಅಂತೇಳಿ ಯಾದವ್ ರಸ್ತೆ ಜನತಾ ಪ್ಲಾಟ್ದಾಗ ಇರ್ತೀವಿ ನಾವು.
ಹ್ಞೂ ಹ್ಞೂ
ನನ್ನ ಫೋನ್ ನಂಬರ ಕಾಂಟ್ಯಾಕ್ಟ್ ಮಾಡಿ ಮರಿಗಳು ನಿಮ್ಗೆ ತಳಿ ಬೇಕಾದ್ರೆ ಒಂಬತ್ತು ಡಬಲ್ ಜೀರೋ ಎಂಟು ಆರು ಐದು ಎಂಟು ಎಂಟು ಒಂಬತ್ತು ಲಾಸ್ಟ್ ಏಳು.
ಹ್ಞೂ ಹ್ಞೂ ಹ್ಞೂ.